Hi friends, welcome back to Harsh Deep YouTube channel. ಎಲ್ಲರೂ ಆರಾಮದಿರಿ? ನಾನು ಆರಾಮದೇನಿ ನೋಡ್ರಿ. ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಕತ್ತೇನೆ ರೀ. ಇವತ್ತೂ ಹೊರಗೆ ಹೋಗೋದೈತ್ರಿ ಒಂದು ಸ್ವಲ್ಪ. ಇವತ್ತು ನಾ ಎಲ್ಲಿ ಹೊಂಟೇನಂದ್ರೆ ನಮ್ಮ ಅಂಗಡಿಗೆ ಹೊಂಟೇನಿ ರೀ ನಾ ಇವತ್ತು ಬೂದಾಳ್ಕ. ಇವರ ಕೆಲಸ ಐತಿ, ಒಂದು ಸ್ವಲ್ಪ ಬಂದು ಹೋಗು ಅಂತ ಹೇಳಿದಾರೆ ರೀ ಅಂಗಡಿಯಾಗ. ಈಗ ಏನಾರೇ ರಾಯ್ಬಾಕ ರಾಯ್ಬಾಗ್ ಸುತ್ತಮುತ್ತ ಒಂದು ಸ್ವಲ್ಪ ಮಳೆ ಆಗತೈತಲ್ರಿ, ಅದಕ್ಕೆ ಏನಾರ ಬೀಜ ಅದು ಎಲ್ಲ ಪ್ಯಾಕೆಟ್ ಮಾಡಿರೋದು ಇರ್ತೈತೆ ರೀ, ಅದಕ್ಕೆ ಬಾ ಅಂತ ಹೇಳಿದಾರೆ ರೀ. ಅದಕ್ಕೆ ಹೊಂಟಿದ್ದೇನೆ ರೀ. ಅವ್ರದ್ದು ಊಟನೂ ನಾನು ತ ನಾನು ತೊಗೊಂಡು ಹೊಂಟೇನಿ ರೀ. ಇವತ್ತು ಬಸ್ಸಿಗೆ ಹೋಗ್ಬೇಕು ರೀ. ಈಗ ಹನ್ನೊಂದು ಗಂಟೆಗೆ ಬಸ್ ಐತ್ರಿ, ಈಗ ಹತ್ತುವರೆಗೆ ಇಟ್ರಿ ಟೈಮ. ಈಗ ಹೋಗ್ತೇನೆ ರೀ ನಾನು. ಅಡುಗೆ ಎಲ್ಲ ಮಾಡ್ಕೊಂಡೇನಿ ರೀ. ಏನೇನು ಅಡುಗೆ ಮಾಡ್ಕೊಂಡೇನು ಅಂತ ಹೇಳಿ ನಿಮಗೆ ತೋರಿಸ್ತೇನೆ ರೀ, ನೋಡ್ಕೊಂಡು ಬರ್ರಿ ಹೋಗಿ. ಪನ್ನೀರ್ ಮಾಡಾಕ್ರಿ ಇಲ್ಲಿ ಟೊಮೆಟೊ ಎರಡು ತೊಗೊಂಡೇನಿ ರೀ, ಮತ್ತು ಕೊತ್ತಂಬರಿ ತೊಗೊಂಡೇನಿ ರೀ, ಬೆಳ್ಳುಳ್ಳಿ ಒಂದು ಒಂದು ಗಡ್ಡಿ ತೊಗೊಂಡೇನಿ ರೀ, ಆಮೇಲೆ ಹಸಿ ಎಲ್ಲ ತೊಗೊಂಡೇನಿ ರೀ, ಮತ್ತು ಉಳ್ಳಾಗಡ್ಡಿ ಎರಡು ತೊಗೊಂಡೇನಿ ರೀ, ಮತ್ತು ಗೋಡಂಬಿ ಒಂದು ಹತ್ತರಿಂದ ಹನ್ನೆರಡು ತೊಗೊಂಡೇನಿ ರೀ. ಇಲ್ಲೇ ಒಂದು ಸ್ವಲ್ಪ ಆಗಿತ್ತು ರೀ, ಇದು ಕಟ್ ಮಾಡಿ ಇಟ್ಕೊಂಡೇನಿ ರೀ ಪನ್ನೀರ. ಇಲ್ಲೇ ಮಸಾಲೆ ಎಲ್ಲ ತೊಗೊಂಡೇನಿ ರೀ, ಅದಕ್ಕೆ ಏನು ಹತ್ತೈತೆ ಅದು. ಇಲ್ಲೇ ಪನ್ನೀರ್ ಮಸಾಲ ಮಾಡೋಕೆ ಎಣ್ಣೆ ಕಾಯಕ್ಕೆ ಇಟ್ಕೊಳತ್ತೇನೆ ರೀ ಮೊದಲ. ಇದಕ್ಕೆ ಸ್ಪೈಸಸ್ ಎಲ್ಲ ತೊಗೊಂಡೇನಲ್ರಿ, ಅದನ್ನೆಲ್ಲ ಹಾಕೊಂಡ್ಬಿಡ್ತೇನೆ ರೀ. ಪಲಾವ್ ಎಲೆ, ಚಕ್ಕೆ ಇದೆಲ್ಲ ಹಾಕೊಂಡ್ಬಿಡ್ತೇನೆ ರೀ. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋತೇನೆ ರೀ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋತೇನೆ ರೀ ಇದನ್ನು. ಈಗ ಇದಕ್ಕೆ ಉಳ್ಳಾಗಡ್ಡಿ ಸೇರಿಸಿ ಅದನ್ನೂ ಒಂದು ಸ್ವಲ್ಪ ಹುರ್ಕೋತೇನೆ ರೀ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಎಷ್ಟು ಹುರಿತೀರಲ್ರಿ ಅಷ್ಟು ಟೇಸ್ಟ್ ಕೊಡ್ತೈತೆ ರೀ. ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಉಳ್ಳಾಗಡ್ಡಿ ಅದು ಹಾಕಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋತೇನೆ ರೀ ಇದನ್ನು. ಈಗ ಇದಕ್ಕೆ ಟೊಮೆಟೊ ಹಾಕೊಳತ್ತೇನೆ ರೀ. ಟೊಮ್ಯಾಟೊನು ಒಂದು ಸ್ವಲ್ಪ ಮೆತ್ತಗಾಗುತ್ತನ ಅದನ್ನೂ ಒಂದು ಸ್ವಲ್ಪ ತಿರ್ವ್ಯಾಡ್ಕೋಬೇಕು ರೀ. ಈಗ ಇದಕ್ಕೆ ಗೋಡಂಬಿನೂ ಹಾಕಿ ಎಲ್ಲ ಒಂದು ಸ್ವಲ್ಪ ಮೆತ್ತಗಾಗುತ್ತನ ಎಲ್ಲ ತಿರ್ವ್ಯಾಡ್ಕೋತೇನೆ ರೀ ಇದನ್ನು. ಒಂದು ಸ್ವಲ್ಪ ಉಪ್ಪು ಹಾಕ್ತೇನೆ ರೀ ಇದಕ್ಕೆ. ಮ್ಯಾಗ ಮುಚ್ಚಿ ಒಂದು ಐದು ನಿಮಿಷ ಹಿಂಗೆ ಬಿಡ್ಬೇಕು ರೀ, ಅಂದ್ರೆ ಅದೆಲ್ಲ ಮೆತ್ತಗಾಗ್ತೈತೆ ರೀ. ನೋಡ್ರಿ ಈಗ ಒಂದು ಸ್ವಲ್ಪ ಮೆತ್ತಗಾಗೈತ್ರಿ ಎಲ್ಲ. ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿ ಕರ್ಸಿಂದ ರುಬ್ಕೊಂಬರ್ಬೇಕು ರೀ ಇದನ್ನು.
ಸುಡಾಕತ್ತೈತ್ರಿ ಭಾಳ, ಒಂದು ಸ್ವಲ್ಪ ಆರಾಕಿಡೋಣ್ರಿ. ಆಮೇಲೆ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಂಬರ್ತೇನೆ ರೀ. ಈಗ ಅದ ಬೊಗಾನಿದಾಗ ಒಂದು ಸ್ವಲ್ಪ ಎಣ್ಣೆ ಕಾಯಕಿಟ್ಟೇನಿ ರೀ. ಅದಕ್ಕೆ ಸಾಸ್ವೆ, ಆಮೇಲೆ ಜೀರಿಗೆ ಇದೆಲ್ಲ ಒಂದು ಸ್ವಲ್ಪ ಸುಡಾನ, ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ ಹಾಕಿ ಅದನ್ನೂ ಒಂದು ಸ್ವಲ್ಪ ಲೈಟ್ ಗೋಲ್ಡನ್ ಬ ಕಲರ್ ಬರೋ ತನಕ ಹುರ್ಕೊಳ್ಳೋದ್ರಿ. ಈಗ ಅದೆಲ್ಲ ಮಸಾಲೆ ಆರಿರ್ತೈತಲ್ರಿ, ಅದಕ್ಕೆ ಒಂದು ಸ್ವಲ್ಪ ಗಸಗಸೆ ನೀರಾಗ ನೆನ್ಯಾಗಿಟ್ಟೀನಿ ರೀ. ಅದನ್ನೂ ಮಿಕ್ಸ್ ಮಾಡ್ಕೊಂಡು ರುಬ್ಕೋತೇನೆ ರೀ ಅದನ್ನು. ನೋಡಿದ್ರೆ ರುಬ್ಬಿದ ಮಸಾಲೆ ಎಲ್ಲ ಇದಕ್ಕೆ ಸೇರಿಸ್ಕೊಂಬಿಡತ್ತೇನೆ ರೀ. ಈಗ ಇದನ್ನೆಲ್ಲ ಒಂದು ಸ್ವಲ್ಪ ಕೈ ಆಡ್ಸೋನು ರೀ. ಒಂದು ಸ್ವಲ್ಪ ಅರ್ಶಿಣ ಪುಡಿ, ಆಮೇಲೆ ಖಾರದ ಪುಡಿ ಎಲ್ಲ ಹಾಕಿ ತಿರ್ವ್ಯಾಡ್ಕೊಳ್ಳೋಣ್ರಿ ಇದನ್ನ. ಒಂದು ಟೀ ಸ್ಪೂನ್ ಗರಂ ಮಸಾಲ ಹಾಕತ್ತೇನೆ ರೀ. ಆಮೇಲೆ ಈಗ ನಾವು ಕಟ್ ಮಾಡಿಟ್ಟಿದ್ದ ಪನ್ನೀರ್ ಹಾಕೋತೇನೆ ರೀ. ನೋಡ್ರಿ, ಇಲ್ಲೇ ಪನ್ನೀರ್ ಹಾಕೊಳತ್ತೀನಿ. ಇದನ್ನು ಮೊಸರು ಮತ್ತು ಖಾರ, ಉಪ್ಪು ಅದು ಹಾಕಿ ಅದ್ರಾಗೆಲ್ಲ ಫ್ರೈ ಮಾಡಿರಿ ಹಾಕ್ಬೋದು ರೀ, ಹಂಗನೂ ಹಾಕ್ಬೋದು ರೀ, ನಡಿತೈತೆ ರೀ. ಈಗ ಅದ ಮಿಕ್ಸರ್ ಜಾರ್ದಾಗ ನೀರು ಹಾಕಿ ಅಳಗ್ಯಾಡ್ಸಿ ಇದಕ್ಕೆ ಹಾಕೊಳತ್ತೇನೆ ರೀ. ಅಂದ್ರೆ ಭಾಳ ಗಟ್ಟಿ ಆಗ್ತೈತಲ್ಲ ರೀ ಅದಕ್ಕೆ. ಇನ್ನೊಂದು ಸ್ವಲ್ಪ ನೀರು ಹಾಕೊಂಡೇನಿ ರೀ. ಇದು ಕುದ್ದ ಮೇಲೆ ಮತ್ತೊಂದು ಸ್ವಲ್ಪ ಗಟ್ಟಿ ಆಗ್ತೈತೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ. ಇದನ್ನೊಂದು ಸ್ವಲ್ಪ ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ರೆ ರೆಡಿ ಆಗ್ತೈತೆ ರೀ. ಈಗ ನೋಡ್ರಿ ಕುದಿಯಾತೈತಿ ಇದು. ನೋಡ್ರಿ ಇಲ್ಲೇ ಮ್ಯಾಲೆ ಸ್ವಲ್ಪ ಎಣ್ಣೆ ಬಿಡಾತೈತಿ. ಈಗ ರೆಡಿ ಆಗೈತ್ರಿ ಇದು. ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ರೆಡಿ ಆಯ್ತು ರೀ. ಇಳಿಸ್ಬಿಡೋದ್ರಿ ಇದನ್ನು. ಇಲ್ಲಿ ಚಪಾತಿ ಮಾಡಕ್ಕೆ ಹಿಟ್ಟು ಕಲಸಿಟ್ಕೊಂಡೇನಿ ರೀ. ಹಿಟ್ಟೆಲ್ಲ ನೆನೆದೈತಿ ಇದು ಚಂದಂಗೆ. ಇನ್ನು ಚಪಾತಿ ಮಾಡ್ಕೋತೇನೆ ರೀ. ಇದನ್ನು ಕಲಸಿಟ್ಟ ಒಂದು ಅರ್ಧ ತಾಸು ಆಗೈತೆ ರೀ. ಆ ಕಡೆ ಅನ್ನಕ್ಕೆ ಭೀ ಇಟ್ಕೊಂಡೇನಿ ರೀ.
ಚಪಾತಿ ಮಾಡಿದ್ದೇನೆ ನೋಡ್ರಿ. ಈಗ ಚಪಾತಿ ರೆಡಿ ಆಗಿದಾವು, ರೈಸು ರೆಡಿ ಆಗೈತ್ರಿ, ಕಟ್ಕೊಂಡು ಹೋಗ್ಬೇಕ್ರಿ. ನಾವು ಹೋಗಿ ಬಸ್ ಸ್ಟ್ಯಾಂಡ್ ಮ್ಯಾಗ ನಿಂತ ತಕ್ಷಣನ ಬಸ್ ಬತ್ರಿ. ಒಂದು ಐದು ನಿಮಿಷ ಲೇಟ್ ಆಗಿದ್ರು ಬಸ್ ಮಿಸ್ ಮಾಡ್ಕೋತಿದ್ದೀನಿ ರೀ ನಾನು. ಹೋಗಿ ಹೋಗದ ಕೈಲೇ ಬಸ್ ಬತ್ರಿ. ಬಸ್ ಒಂದು ಸ್ವಲ್ಪ ರಶ್ ಇತ್ತನ ನಾ ಅಲ್ಲಿ ವಿಡಿಯೋ ಮಾಡ್ಕೊಲಿಲ್ಲ ರೀ. ಈಗ ಅಲ್ಲಿ ಬೂದಾಳ್ದಾಗ ಇಳ್ಕೊಂಡು ನಮ್ಮ ಅಂಗಡಿಗೆ ನಡ್ಕೋತ ಹೊಂಟೇನಿ ರೀ ನಾನು. ನಾ ಬರ್ತೇನೆ ಅಂಥೇಳಿ ಇವ್ರಿಗೆ ಗೊತ್ತಿಲ್ಲ ರೀ, ನೋಡೋನು ಸರ್ಪ್ರೈಸ್ ಆಗ್ತಾರೇನೋ ಅಂತ. ಇಲ್ರಿ ಅವ್ರ ಅಂಗಡ್ಯಾಗ ಎಲ್ಲಿ ಹೋಗಿದ, ಆಚ ಕಡೆ ಇನ್ನೊಂದು ಅಂಗಡಿ ಐತ್ರಿ, ಹಿಂಡಿ ಅಂಗಡಿ, ಅಲ್ಲಿ ಹೋಗಿರ್ಬೋದ್ರಿ ಅವ್ರ. ಬರ್ತಾರೆ ನೋಡೋಣ ರೀ. ಬಂದ್ರು ನೋಡ್ರಿ ಅಲ್ಲಿ. ನಾ ಅಲ್ಲೇ ಊಟದ ಬ್ಯಾಗ್ ಇಟ್ಟು ಕಸಿಂದ ಮರಿಗೆ ನಿಂತ ವಿಡಿಯೋ ಮಾಡ್ಕೊಳತ್ತೀನಿ ರೀ. ಅವ್ರು ನೋಡಿಲ್ರಿ ನಾ ಬಂದದ್ದು. ಅಲ್ಲೇ ಚಪ್ಪಲ್ ಕಳ್ದಿನ ಕರೆ ಅವ್ರು ಅಷ್ಟು ಲಕ್ಷ ಕೊಟ್ಟಿಲ್ಲ ಅನಿಸ್ತೈತ್ರಿ. ನೋಡೋಣ ರೀ, ಒಳಗೆ ಬರಾಕತ್ತಾರ ಈಗ, ನೋಡ್ತಾರೇನೋ ಅಂತ ಹೇಳಿ. ಹಿಂದೆ ಲಾಗೋಡಿ ಚೀಲ ಅದಾವಲ್ರಿ, ನಾ ಅಲ್ಲಿ ಹಿಂದೆ ಮರಿಗೆ ನಿಂತು ವಿಡಿಯೋ ಮಾಡತ್ತೀನಿ ರೀ. ಈಗ ನೋಡಿದ್ರ ನೋಡ್ರಿ ಅವ್ರ ಅಲ್ಲಿ ಊಟದ ಡಬ್ಬಿ ನೋಡಿ
ಬಂದ್ಬಿಟ್ಟು.
ಸುಮ್ಮ ಯಾಕೆ ಬರಾಕ್ ಇದು ಮಾಡ್ತೀನಿ?
ಔಷಧ ಹೊಡಿಯೋ ಪಂಪ್ಗಳು ಮಾರಾಕಿಟ್ಟಾರ ನೋಡ್ರಿ ಇಲ್ಲಿ. ನಮ್ಮ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಯಾರಿಗ್ಯಾರಿಗೆ ಬೇಕಾದ್ರೆ ಹೇಳ್ರಿ. ಇಲ್ಲಿ ಸ್ಕ್ರೀನ್ ಮ್ಯಾಗ ನಂಬರ್ ಕೊಟ್ಟಿರ್ತೇನೆ ರೀ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಬೆಳಿಗ್ಗೆ ಬಡಿಯೋ ಔಷಧಗಳು ಎಲ್ಲ ಥರ ಅದಾವ್ರಿ.
ಜೀವನದಲ್ಲಿ ಅತ್ಯಂತ ನೆಮ್ಮದಿಕರ ಕೆಲಸ ಅಂದ್ರೆ ಬಹುಶಃ.
ದನಗಳು ಟಾನಿಕ್ ರೀ ಇದು. ಇದು ಆಕಳುಗಳಿಗೆ ಹಚ್ ಹಾಕಿದ್ರೆ ಒಂದು ಸ್ವಲ್ಪ ಜಾಸ್ತಿ ಹಿಂಡ್ತಾವಂತ್ರಿ.
ಒಂದು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡೋವಿದ್ದು ರೀ, ಎಲ್ಲ ಮಾಡಿ ಅವ್ರದ್ದು ಊಟ ಆದಿಂದ ನಾ ಹೋಗಾಕತ್ತೀನಿ ರೀ. ಮನೆಗೆ ಒಂದು ಸ್ವಲ್ಪ ಅದು ವಾಸಿಂದ ಪೌಡ್ರ್ ಇರ್ತೈತಿ ರೀ, ಅದನ್ನ ತೊಗೊಂಡು ಬರೋತಿತ್ತು ರೀ. ಬಸ್ನ್ಯಾಗ ಅದು ವಾಸ ಇರ್ತೈತಿ, ನಿಂಗೆ ಬಸ್ನ್ಯಾಗ ಹತ್ತು ಕೊಡಂಗಿಲ್ಲ ಅಂತ ಹೇಳಿ ಇವರು ನಾನೇ ಬಿಟ್ಟು ಬರ್ತೇನೆ ಅಂತ ಹೇಳಿ ಬರಾಕತ್ತಾರ ರೀ.
ಅಂಗಡಿಯಿಂದ ಮನೆಗೆ ಬಂದೇನ್ರಿ ನಾ ಈಗ. ಹರ್ಷಿತ್ಗಳ ಅಪ್ಪ ಬಂದು ನನ್ನ ಬಿಟ್ಟು ಹೋದ್ರಿ, ಚಾದ ಕುಡ್ದ. ಇನ್ನು ನಮ್ಮ ತಮ್ಮ ಬರ್ತಾನೆ ರೀ ಕರಿಯಾಕ. ನಾಳೆ ಅಮಾಶೆ ಅಲ್ರಿ, ತೋಟದಾಗ ಕರೆ ಒಂದು ಉಡಿ ತುಂಬೋದದು ಮಾಡ್ತಾರ್ರಿ, ಆ ಕಡೆ ಹೋಗ್ಬೇಕ್ರಿ. ಇನ್ನು ನಮ್ಮ ತಮ್ಮ ಬರ್ತಾನೆ ರೀ ಕರಿಯಾಕ.
ಒಂದು ಸ್ವಲ್ಪ ಅವ್ವ ಸಂತಿ ಅದು ಮಾಡ್ಕೊಂಬಾ ಅಂತ ಹೇಳ್ಯಾಳ್ರಿ. ಸಂತಿ ಅದು ಮಾಡ್ಕೊಂಡು ಇನ್ನು ತೋಟಕ್ಕೆ ಹೋಗ್ತೇನೆ ರೀ ನಾನು. ತೋಟಕ್ಕೆ ಹೋಗಿಂದ ಮತ್ತೆ ಸಿಗ್ತೇನಂತ್ರಿ.
ಈಗ ತೋಟಕ್ಕೆ ಹೊಂಟೇವ್ರಿ ನಾವು. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡಕತ್ತೇನೆ ರೀ ನಾನು. ತೋಟಕ್ಕೆ ಹೋದಿಂದ ಮತ್ತು ನಾಳೆ ಅಲ್ಲಿ ಏನೇನು ಮಾಡ್ತೇವೆ ಅದೆಲ್ಲ ನಾಳಿನ ಬ್ಲಾಗ್ದಾಗ ತೋರಿಸ್ತೇನಂತ್ರಿ. ಈ ವಿಡಿಯೋ ಮತ್ತು ಇಲ್ಲಿ ಹೋಗಿ ವಿಡಿಯೋ ಮಾಡಕತ್ರೆ ಭಾಳ ದೊಡ್ಡದಾಗ್ತೈತೆ ರೀ. ಅದಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೇನೆ ರೀ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ಲೀಸ್ ಲೈಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನಂತ್ರಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ.